ಸನ್ಮಾನವನ್ನ ಸ್ವೀಕರಿಸ್ತಕ್ಕಂಥ
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಗುರುವೇ. ನಾನು ವ್ಯಾಸಂಗ ಮಾಡಿ ಹತ್ತನೇ ತರಗತಿಯಲ್ಲಿ ಆರುನೂರ ಇಪ್ಪತ್ತು ಮೂರು ಅಂಕಗಳನ್ನು ಗಳಿಸಿದ್ದು, ಇದಕ್ಕೆ ನನಗೆ ಬಹಳ ಸಂತೋಷ, ಹೆಮ್ಮೆ ಆಗ್ತಿದ್ದು. ನಮ್ಮ ತಂದೆ ತಾಯಿ, ಎಲ್ಲ ಪರಿವಾರದವರು ನನಗೆ ತುಂಬಾ ಸಹಾಯ ಮಾಡಿದ್ದಾರೆ. ನಾನು ಅದೇ ತರ ನಾಲ್ಕೈದು ದಿನ ನಾನು ತುಂಬಾ ಶ್ರಮ ಹಾಕಿ ಓದಿರೋದ್ರಿಂದ ಇಷ್ಟು ನನಗೆ ಅಂಕಗಳು ದೊರಕಲು ಸಾಧ್ಯ ಆಯಿತು. ಆದ್ರಿಂದ ನನಗೆ ತುಂಬಾ ಹೆಮ್ಮೆ ಆಗ್ತಿದೆ ಇವತ್ತು ಈ ವೇದಿಕೆ ಮೇಲೆ ಬಂದಿರೋದಕ್ಕೆ. ಧನ್ಯವಾದಗಳು ಎಲ್ಲ ನನ್ನ ಸಹಕರಿಸೋದಕ್ಕೆ. Thank you. ಎಷ್ಟು ಮಾತನಾಡಿದ್ರು.
ಆಶಯ, ನಿಮ್ಮ ಪಾಲಕರ ಆಶಯವೂ ಕೂಡ ಅದೇ ಆಗಿರುತ್ತೆ ಅಂತ ದೇವೇಶರಾಗಿರ್ತಕ್ಕಂಥ ನಾಗರಾಜ್ ಸರ್, ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು ನಾಗರಾಜ್ ಸರ್, ಸೌಮ್ಯ ಸ್ವಭಾವದ ವ್ಯಕ್ತಿತ್ವ. ಅವರು ಮಾತ್ರ ನೋಡಿನಿಂದ ಇದ್ದಾರೆ. ಬಹಳ ವ್ಯವಸ್ಥಿತವಾಗಿ ನಮ್ಮ ಬಿಬಿಎಂಪಿಯಲ್ಲಿ ಕೆಲಸ ಮಾಡಿ ಅತ್ಯಂತ ಹೆಚ್ಚಿನ ಸ್ಥಾನದಲ್ಲಿ ಹೋಗಿ ಬಡವರಿಗೆ ಸಹಾಯ ಮಾಡಿ ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಅವರು ಹೋಗ್ತಿದ್ದಾರೆ. ಅವರಿಗೆ ಸಾಥಾಗಿ ಪಾಪ ಬಹಳಷ್ಟು
ಕೂಡ ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೆ ಇವತ್ತು ಅವರ ಒಂದು ಏನು ಅವರ ಕಿರೀಟ ಅಂತಾರಲ್ಲ, ಆ ಕಿರೀಟಕ್ಕೆ ಇವತ್ತು ಅವ್ರಿಗೆ ಒಂದು ಸಣ್ಣ ಸನ್ಮಾನ ಮಾಡುವ ಮುಖ್ಯ ಅತಿಥಿಗಳೆಲ್ಲ ಸೇರಿ ಮಾಡಿದ್ರು. ಅವ್ರಿಗೆ ಈ ಸಮಯದಲ್ಲಿ ಆ ವಿ ಪಿ ಸಿಂಗ್ ದೂರದ ದೃಷ್ಟಿಯ ಒಂದು ಆಲೋಚನೆ ನಮ್ಮ ಸಂಘದಲ್ಲಿ ಹತ್ರ ಇದ್ದಾನೆ, ಎರಡು ಮಾತ್ರ ಕಡಿಮೆ ಇದೆ. ನಮ್ಮ ಸಮಾಜದ ಮಕ್ಕಳು ಇನ್ನೂ ಒಂದಿಬ್ರು ಇದ್ರು, ಅದೇ ಅಂಕ ತಗೊಂಡಿರೋರು, ಬರ್ಲಿಲ್ಲ, ಇನ್ನು ಸಾವಾಗ್ಬಿಟ್ಟು ಬರಕ್ಕಾಗಿಲ್ಲ. ಹಾಗೆ ನಮ್ಮ ಅವರು ಕೂಡ ಪ್ರೇರಣೆ ಬೇರೆ ಮಕ್ಕಳಿಗೆ. ಅಷ್ಟು ಮಾರ್ಕ್ಸ್ ತಗೊಂಡು ಇಲ್ಲಿ ಬಂದು ಒಂದು ಸನ್ಮಾನ ಸ್ವೀಕರಿಸಿ ನಾವು ಕೊಡುವಂತ ಒಂದು ಸಣ್ಣ ಮೊತ್ತ ಆಗಿರ್ಬೋದು, ಅದೇನು ಪ್ರತಿಭಾ ಪುರಸ್ಕಾರ ಅಂತ ಪಡೆದ್ರು ಅದು ಒಂದು ಅವ್ರಿಗೆ ಪ್ರೇರಣೆ ಆಗುತ್ತೆ, ಬೇರೆ ಮಕ್ಕಳು ಕೂಡ ಅದು ಮುಂದೆ ಅವರು ಓದೋಕೆ ಅನುಕೂಲ ಆಗುತ್ತೆ ಅಂತ ನಮ್ಮ ಭಾವನೆ. ಎಂ ನಾಗರಾಜ್, ಅಧ್ಯಕ್ಷ, ಹಳೆ ವಿದ್ಯಾರ್ಥಿ ಸಂಘ.
ವೈಸ್ ಪ್ರೆಸಿಡೆಂಟ್, ಆರ್ಯ ಈಡಿಗರ ಹಳೆ ವಿದ್ಯಾರ್ಥಿ ಸಂಘ. ಮೊದಲು ನಾವು ಸ್ಕಾಲರ್ಶಿಪ್ ಜೊತೆ ಜೊತೆಗೆ ಗೋಲ್ಡ್ ಮೆಡ್ಲು ಕೊಡ್ತಾ ಇದ್ವಿ. ಹುಡುಗರನ್ನ ಸ್ವಲ್ಪ ಉತ್ತಮ ಅಂಕ ಗಳಿಸಿ ಅವರು ಮುಂದುವರಿಯಲು ಅನುಕೂಲ ಆಗ ಥರ ಮಾಡೋದಕ್ಕೆ ಅಂತೇಳಿ ನಾವು ಗೋಲ್ಡ್ ಮೆಡಲ್ ಕೊಡ್ತಾ ಇದ್ವಿ. ಈಗ ಈಗ ಗೋಲ್ಡ್ ಮೆಡಲ್ ಈಗ ನಿಲ್ಲಿಸಿದೀವಿ. ಯಾಕಂದ್ರೆ ಗೋಲ್ಡ್ ರೇಟ್ ಜಾಸ್ತಿ ಆಗಿರೋದ್ರಿಂದ ದಾನಿಗಳು ಸ್ವಲ್ಪ ಕೊಡೋದು ಕಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರ ಈಗ ಗೋಲ್ಡ್ ಮೆಡಲ್ ಕೊಡ್ತಾ ಇಲ್ಲ. ಅದ್ರ ಬದಲಾಗಿ ಅವ್ರು ದುಡ್ಡೇ ಕೊಡ್ತಾರೆ, ದುಡ್ಡನ್ನೇ ಅವರಿಗೆ ಸಹಾಯಧನ ರೂಪದಲ್ಲಿ ಕೊಡ್ತಾರೆ.
Thank you.